ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಶಿಕ್ಷಕರ ದಿನಾಚರಣೆ ಪ್ರಬಂಧ ಅಂತಕ್ಕಂಥದ್ದು ಬರೆಯೋ ಕಾಲಕ್ಕೆ ಏನ್ ಮಾಡ್ತೀರಾ, ಪೀಠಿಕೆ, ವಿವರಣೆ, ಉಪಸಂಹಾರ ಬರಿತಾ ಹೋಗಿ. ಅದ್ರ ಜೊತೆಗೆ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಪೂರ್ಣವಾದ ವಾಕ್ಯ ಬರೆದಾಗ ಏನಾಗುತ್ತೆ, ಪೂರ್ಣ ಅಂಕ ಸಿಗುತ್ತೆ ನಿಮಗೆ, ರೈಟ್? ಹಾಗಾದ್ರೆ ಈ ಎಲ್ಲ ಒಂದು ವಿವರಣೆ ನೋಡ್ತಾ ಹೋಗೋಣ. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ ರೈಟ್, ಪ್ರತಿಯೊಬ್ಬರು ಕೂಡ ಲೈಕ್ ನೀಡಿ ಅಂತ ಹೇಳ್ತಾ ಈ ಒಂದು ವಿವರಣೆ ನೋಡ್ತಾ ಹೋಗೋಣ ಬನ್ನಿ.
ಪೀಠಿಗೆ ನೋಡಿ ಮಕ್ಕಳೇ.
ಪೀಠಿಕೆ: ಶಿಕ್ಷಕರ ದಿನಾಚರಣೆಯು ಶಿಕ್ಷಕರಿಗೆ ಗೌರವ ಸಲ್ಲಿಸುವ ವಿಶೇಷ ದಿನವಾಗಿದೆ. ಭಾರತದಲ್ಲಿ ಇದನ್ನು ಸೆಪ್ಟೆಂಬರ್ ಐದರಂದು ಡಾಕ್ಟರ್ Sarvepalli Radhakrishnan ಜನ್ಮದಿನದ ಸ್ಮರಣೆಗಾಗಿ ಆಚರಿಸಲಾಗುತ್ತದೆ. ಶಿಕ್ಷಕರು ಸಮಾಜದ ಬೆನ್ನೆಲುಬಾಗಿದ್ದು ಜ್ಞಾನದ ದೀಪವನ್ನು ಹೊತ್ತಿಸುವವರು. ಈ ದಿನ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಂದರ್ಭವಾಗಿದೆ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ಪೀಠಿಗೆ ಐದಾರು ಸಾಲುಗಳು ಬರಿತಾ ಹೋಗಿ. ಅದಾದ ನಂತರ ವಿವರಣೆಯನ್ನ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆನಾ? ಶಿಕ್ಷಕರ ಪಾತ್ರ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಜ್ಞಾನ, ಮೌಲ್ಯಗಳು ಮತ್ತು ಜೀವನ ಕೌಶಲ್ಯವನ್ನು ಕಲಿಸುತ್ತಾರೆ. ಆನಂತರ ಇನ್ನೊಂದು ಪಾಯಿಂಟ್ ನೋಡೋದ್ರಲ್ಲಿ ಅವರು ಭವಿಷ್ಯದ ನಾಗರಿಕರನ್ನು ರೂಪಿಸುವ ಕೆಲಸ ಮಾಡುತ್ತಾರೆ ಅಂತಕ್ಕಂಥದ್ದು. ಅದಾದ ನಂತರ ಎರಡನೇ ನೋಡಿ, ಶಿಕ್ಷಕರ ದಿನಾಚರಣೆ ಮಹತ್ವ ಅಂತಕ್ಕಂಥದ್ದು. ಡಾಕ್ಟರ್ Sarvepalli Radhakrishnan ಶಿಕ್ಷಕರ ತ್ಯಾಗವನ್ನು ಸ್ಮರಿಸುವ ದಿನ. ಅದಾದ ನಂತರ ಶಿಕ್ಷಕ ವಿದ್ಯಾರ್ಥಿಗಳ ನಡುವಿನ ಬಾಂಧವ್ಯ ಬಲಪಡಿಸುತ್ತದೆ, ಇದು ಮಹತ್ವ ಇದು. ಅದಾದ ನಂತರ ಮೂರನೇ ಪಾಯಿಂಟ್ ಆಚರಣೆ ಅಂತಕ್ಕಂಥದ್ದು ಇಲ್ಲಿ ಬರತಕ್ಕಂಥದ್ದು. ಶಾಲಾ ಶಾಲೆ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು, ಗೌರವ ಸಮಾರಂಭಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಸ್ತಾರೆ ಅಂತಕ್ಕಂಥದ್ದು. ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಲು ವಿದ್ಯಾರ್ಥಿಗಳು ಭಾಗವಹಿಸುತ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಆ ನಂತರ ನಾಲ್ಕನೇದು ಶಿಕ್ಷಕರ ಸವಾಲುಗಳು ಅಂತಕ್ಕಂಥದ್ದು. ಕಡಿಮೆ ಸಂಬಳ, ಹೆಚ್ಚಿನ ಕೆಲಸದ ಒತ್ತಡ ಮತ್ತು ಸಂಪನ್ಮೂಲ ಕೊರತೆ ಅಂತಕ್ಕಂಥದ್ದು ನೋಡ್ಬೋದು. ಆಧುನಿಕ ತಂತ್ರಜ್ಞಾನಗಳೊಂದಿಗೆ ಹೊಂದಿಕೊಳ್ಳುವ ಸವಾಲುಗಳು, ಇದೆಲ್ಲ ಶಿಕ್ಷಕರ ಸವಾಲುಗಳು ಅಂತಕ್ಕಂಥ ನೋಡ್ಬೋದು. ಹಾಗೇನೆ ಐದನೇ ಪಾಯಿಂಟ್ ನೋಡಿ, ನಮ್ಮ ಕರ್ತವ್ಯ ಏನು ಅಂದ್ರೆ ಶಿಕ್ಷಕರಿಗೆ ಗೌರವ ನೀಡಿ ಅವರ ಕೊಡುಗೆಯನ್ನು ಗುರುತಿಸಬೇಕು. ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಲು ಸಮಾಜದ ಬೆಂಬಲ ಇರಬೇಕು ಅಂತ ನೋಡ್ಬೋದು. ಓಕೆನಾ? ಈ ಐದು ಪಾಯಿಂಟ್ಗಳನ್ನ ಇಲ್ಲಿ ಬರೆದಿರ್ತಕ್ಕಂಥದ್ದು. ಕೊನೆಗೆ ಉಪಸಂಹಾರ, ಇಲ್ಲಿ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯನೂ ಬರಿಬಹುದು. ಓಕೆನಾ? ನನ್ನದಾಗಿರ್ತಕ್ಕಂಥ ಅಭಿಪ್ರಾಯ ನಾನು ತಿಳಿಸ್ತಾ ಹೋಗಿದ್ದೇನೆ. ಓಕೆ ರೈಟ್, ಉಪಸಂಹಾರ ನೋಡಿ, ಶಿಕ್ಷಕರ ದಿನಾಚರಣೆಯು ಕೇವಲ ಒಂದು ದಿನದ ಆಚರಣೆಯಲ್ಲ, ಬದಲಿಗೆ ಶಿಕ್ಷಕರ ತ್ಯಾಗ, ಸಮರ್ಪಣೆ ಮತ್ತು ಕೊಡುಗೆಯನ್ನು ಗೌರವಿಸುವ ಮನೋಭಾವವಾಗಿದೆ. ಶಿಕ್ಷಕರಿಲ್ಲದೆ ಸಮಾಜದ ಪ್ರಗತಿ ಸಾಧ್ಯವಿಲ್ಲ ಅಂತಕ್ಕಂಥದ್ದು ನೋಡ್ಬೋದು. ಇಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ತಿಳಿಸ್ತಾ ಹೋಗ್ಬೋದು. ಇದಕ್ಕಿಂತ ಹೆಚ್ಚಿನ ಪಾಯಿಂಟ್ ಗೊತ್ತಿತ್ತಾ? ಇದನ್ನು ಕೂಡ ಹೆಚ್ಚಿನ ಪಾಯಿಂಟ್ ಅನ್ನು ನೀವು ಬರೀತಾ ಹೋಗ್ಬೋದು ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲಾ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ಪ್ರಬಂಧ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.